ಎರಡೂ ಸಮಾಜಗಳ ಬಗ್ಗೆ ಅಲ್ಲಾಗಿರ್ತಕ್ಕಂಥ ಅನಾಹುತಗಳನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎರಡೂ ಸಮಾಜಗಳಿಗೂ ಆರ್ಥಿಕ ನೆರವು ಕೊಟ್ಟಿದ್ದೇನೆ. ಮತ್ತು ಬೆಂಕಿ ಹಚ್ಚ ಕೆಲಸ ಮಾಡೋದನ್ನ ನೆಮ್ಮದಿಯಿಂದ ಇರಿ ಅಂತಕ್ಕಂಥ ಹೇಳೋದೆ. ಈಗಲೂ ಸಹ ಈ ಊರಿನಲ್ಲಿರ್ತಕ್ಕಂಥ ಗಾಬರಿ ನಿನ್ನೆ ಟಿವಿಲಿ ನೋಡಿದೆ, ನಿಮ್ಮ ನಿಮ್ಮ ಒಂದು ವರದಿಗಳ ಮೇಲೆ ಆ ಕುಟುಂಬಗಳ ಒಂದು ಸಾಂತ್ವನ ಹೇಳಬೇಕಲ್ಲ, ಧೈರ್ಯ ತುಂಬಬೇಕಲ್ಲ. ಇಲ್ಲಿ ರಾಜಕೀಯ ಮಾಡಕ್ ಬಂದಿದ್ದೇನೆ ನಾನು. ಆ ಕುಟುಂಬಗಳ ದಿನ ಊಟ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರಾಗ್ತಾರೆ. ಆ ಜನ್ಮ ಕೊಟ್ಟಂತ ತಾಯಿ, ಅವ್ರ ಮಗ ಜೈಲಲ್ಲಿದ್ರೆ, ನನ್ನ ಮಗ ಜೈಲಲ್ಲಿದ್ದಾನೆ, ನಾನು ಊಟ ಮಾಡ್ಲಿ ಅಂತಾರೆ. ಆ ನೋವಿನಲ್ಲಿದ್ದಾರೆ. ಅದನ್ನ ನೋವಿನಲ್ಲಿರ್ತಕ್ಕಂಥವ್ರನ್ನ ಸಾಂತ್ವನ ಮಾಡ್ಲಿಕ್ಕೆ ನಾನು ಬಂದ್ರೆ ಅದು ರಾಜಕೀಯ ಅಂತ ನೀವು ಹೇಳೋದಾದ್ರೆ ಅದಕ್ಕೆ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಇನ್ನೊಂದ್ ಕಡೆ ಸಚಿವರೇ ಒಪ್ಕೊಂಡಿದ್ದಾರೆ ಸರ್, ಅಮಾಯಕರು ಬಂಧನ ಆಗಿದ್ದಾರೆ ಈ ಒಂದು ವಿಚಾರದಲ್ಲಿ ಅಂತ.
ಅದಕ್ಕೆ ನಾನು ಹೇಳ್ತಾ ಇರೋದು, ಅಮಾಯಕರು ಬಂಧನ ಅನ್ನೋದನ್ನ ಅವ್ರು ಹೇಳಿರೋದು ನೋಡಿದ್ದೆ ನಾನು. ಅದಕ್ಕೋಸ್ಕರಲೇ ಯಾರ್ಯಾರು ಏನೇನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅದು ಯಾವುದು ಇಲ್ಲಿವರೆಗೆ ಚರ್ಚೆ ಮಾಡಿಲ್ಲ. ಆದ್ರೂ ಒಂದು ಸರ್ಕಾರಕ್ಕೆ ಹೇಳ್ತೀನಿ, ಅದೆಂಥದ್ದು ಶೋಭಾ ಕರಂದ್ಲಾಜೆ ಅವರ ಮೇಲೆ ಒಂದು ಎಫ್ ಐ ಆರ್ ಹಾಕಿದಿರಲ್ಲ, ಅಶೋಕ್ ಮೇಲೆ ಎಲ್ಲ, ಅದನ್ನು ನೋಡಿದ್ರೆ ಇದೇನು ಸರ್ಕಾರ ನಡೀತಾ ಇದೆಯಾ? ಏನ್ ಹೇಳ್ತಾರೆ, ಒಬ್ಬ ಗುಪ್ತ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಪೊಲೀಸ್ ಪೇದೆ ಎಫ್ ಐ ಆರ್ ಇರ್ತಕ್ಕಂಥದ್ದು ಬ್ರದರ್, ನನ್ನನ್ನ ಡೆಪ್ಯೂಟ್ ಮಾಡಿದ್ರು. ಯಾವುದಾದ್ರೂ ಒಂದು ಗಲಭೆಗಳು ಮಗದೊಂದು ಆಗ್ತಕ್ಕಂಥದ್ದಿದ್ರೆ ಮಾಹಿತಿ ಕೊಡ್ತಕ್ಕಂಥದ್ದಕ್ಕೆ ನನಗೆ ಕೆಲಸ ಕೊಟ್ಟಿದ್ದಾರೆ.
ಬಿಡೋಕೆ ಜಾಗ ಇಲ್ಲ. ಹಾಕಿದ್ರೆ ಅವ್ರದ್ದೆಲ್ಲ.
ಇದೆಲ್ಲ ಹೇಳಿ ಆಗಿದ್ರೆ ಅವನನ್ನ ಇಲ್ಲಿ ನಾಗಮಂಗಲದಲ್ಲಿ ಇಲ್ಲ ಮತ್ತಿನ್ನೆಲ್ಲೋ ಅಂತ ಅಧಿಕಾರಿಗಳನ್ನು, ಅಂತ ಒಂದು ಪೊಲೀಸ್ ಪದಗಳನ್ನು ಗುಪ್ತಚರ ಇಲಾಖೆಯ ಕೆಲಸ ಮಾಡಲಿಕ್ಕೆ ಬಿಟ್ಟಿದ್ರೆ ಇಲ್ಲಿ ನಾಗಮಂಗಲದಲ್ಲಿ ಆಯ್ತಲ್ಲ ಅವತ್ತು ರಾತ್ರಿ ಗುಪ್ತಚರ ಇಲಾಖೆಯವರಿದ್ರು ಸಹ ಯಾತಿಗೆ ಬೆಂಕಿ ಇಟ್ರು? ಯಾರು ವೈಫಲ್ಯ ಅದು? ಈಗ ಶೋಭಾ ಕರಂದ್ಲಾಜೆ ಅವ್ರ ಹೇಳಿಕೆ ಮೇಲೆ ಅದೆಂಥದ್ದು ಬಹಳ ದೊಡ್ಡ ಬೊಂಬೆ ದೊಂಬೆ ಎಳಿಸಿ ಗಲಭೆ ಮಾಡಲಿಕ್ಕೆ ಅವರು ಸುಳ್ಳು ಸುಳ್ಳು ಅದೇನೋ ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಇದು ಈಗ ಕೇಸ್ ಬುಕ್ ಮಾಡಿದಿರಲ್ಲ, ಆ ಎಫ್ ಐ ಆರ್ ಓದಿ ನೀವು ಕುತ್ಕೊಂಡು ನಗ್ತಾರೆ ಯಾರಾದರೂ ಆ ಎಫ್ ಐ ಆರ್ಗಳು ನೋಡಿದ್ರೆ. ಇದೇನು ಸರ್ಕಾರ ಅಂತ ಕರೀತೀರ? ಹಾಗಿದ್ರೆ ನೀವು ಯಾರು ಮಾತಾಡಾಗೇ ಇಲ್ಲ, ಇನ್ನ ಯಾರ ಬಗ್ಗೆನೂ ಮಾತಾಡಾಗಿಲ್ಲ. ಈ ಪರಿಸ್ಥಿತಿಲಿ ಈ ರೀತಿಯ ಎಫ್ ಐ ಆರ್ಗಳನ್ನ ಹೇಳ್ಕೊಂಡು ವಿರೋಧ ಪಕ್ಷದವ್ರ ಮೇಲೆ ಇದೇನು ಯಾವ ಒಂದು ಸಿಸ್ಟಮ್ ತರಬೇಕು ಅಂತ ಹೊರಟಿದೆ.
ಸರ್, ಈಗ ಇವತ್ತು ನಿಮ್ಮ ವಿರುದ್ಧ ಪ್ರೆಸ್ ಮೀಟ್ ಅನ್ನ ಮಾಡಿ ದಾಖಲೆಗಳೇ ಬಿಡುಗಡೆ ಮಾಡಿದ್ದಾರೆ ಸರ್.
ಎಲ್ಲ ನಾಳೆ ಮಾತಾಡೋಣ ಬನ್ನಿ, ತಲೆ ಕೆಡಿಸ್ಕೋಬೇಡಿ.
ಅಲ್ಲ, ಗಂಗೆನಲ್ಲಿ ತಾವು ಡಿ ಡಿ ಮಾಡಿದ್ದೀರಾ,
ಅದು ಯಾವ ಅಳಸಲ್ ಕತೆ, ಅದ್ರೊಳಗೆ ಸಬ್ಜೆಕ್ಟೇ ಏನಿಲ್ಲ, ನನಗೆ ಸಂಬಂಧ ಇಲ್ಲದೆ ಇರೋದು.
ತಾವು ಸಹಿ ಮಾಡಿದ್ದೀರಾ ಅದಕ್ಕೆ?
ಚರ್ಚೆ ಮಾಡೋಣ. ಯಾ.